ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ Siddu Update YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, Ssc mts ಮತ್ತು chsl ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವು ಹಳೆಯ ಪ್ರಶ್ನೆ ಪತ್ರಿಕೆಗಳಾಗಿರ್ತವೆ. ಅದೇ ರೀತಿ ಅತಿ ಹೆಚ್ಚು ಬಾರಿ ಕೇಳಲಾದ ಪ್ರಶ್ನೆಗಳನ್ನ ಇವತ್ತು ತೆಗೆದುಕೊಂಡು ನಾವು ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ತಪ್ಪದೇ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವೇನಾದರೂ ಈ ಸಿಲ್ಲಿ ಪ್ರಶ್ನೆಗಳಂತ ಏನಾದ್ರೆ ನೆಗ್ಲೆಕ್ಟ್ ಮಾಡಿದ್ರಂದ್ರೆ ಫಿಕ್ಸ್ ನಿಮ್ದಿಲ್ಲಿ. ಯಾಕಪ್ಪ ಅಂದ್ರೆ ಒಂದು ಪ್ರಶ್ನೆಗೆ 3 ಅಂಕ ಇರ್ತೈತೆ ರೀ mts ಪರೀಕ್ಷೆಗೆ, ಫಿಕ್ಸ್ ಹೋಗ್ಬಿಡ್ತಾವ್ರಿ. ಯಾರು ಕೂಡ ಮಿಸ್ ಮಾಡಕ್ಕೆ ಹೋಗ್ಬೇಡಿ, ಕೊನೆಯವರೆಗೂ ನೋಡಿ. ಪ್ರತಿಯೊಂದನ್ನು ಕೂಡ ಇಲ್ಲಿ ಕ್ವಿಜ್ ರೀತಿ ನಡೆಸೋಣ. ಆತ್ಮೀಯ ಸ್ನೇಹಿತರೆ, ನೀವೇನಾದರೂ Ssc mts ಆಗಿರ್ಬೋದು, HAVALDAR ಆಗಿರ್ಬೋದು, ಅದೇ ರೀತಿ chsl ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ GKಗೆ ಆಗಿರ್ಬೋದು, GKಗೆ ಸಂಬಂಧಿಸಿ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ 70% ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ 100% ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ 100 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂತ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ 150ರಿಂದ 300ವರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. 100% ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು GK notes ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ 1000 ಇಂಪಾರ್ಟೆಂಟ್ GK ನೋಟ್ಸ್ದು ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 100 ರೂಪಾಯಿಗಾಗಿ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ Ssc mts ಮತ್ತು CHSLಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ರೆ ಇಲ್ಲೊಂದು ನೋಟ್ಸನ್ನು ರೆಫರ್ ಮಾಡ್ತೀವಿ. ಈ ನೋಟ್ಸು ತುಂಬ ಚೆನ್ನಾಗಿದೆ. ಆಲ್ರೆಡಿ ಏನು ವಿಡಿಯೋದಲ್ಲಿ ನೋಡಿದಲ್ಲ, ಅವು ಸಿಲೆಬಸ್ನಲ್ಲಿರುವ ನಿಮಗೆ GKಗೆ ಸಂಬಂಧಿಸಿದ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ನಿಮಗೆ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಅಷ್ಟೇ ಅಲ್ಲ ಸ್ನೇಹಿತರೆ, ಶಾರ್ಟ್ಕಟ್ ನೋಟ್ಸ್ ಕೂಡ ಕಳಿಸಲಾಗ್ತದೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದ ಬರ್ತಾ 100% GK cover ಆಗ್ತದೆ. ಅದೇ ರೀತಿ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ ಕೂಡ ಕಳಿಸ್ತಾರೆ. ಅದೇ ರೀತಿ 100% ಸಿಲೆಬಸ್ ಕವರ್ ಇಂಗ್ಲೀಷ್ ಗ್ರಾಮರ್ ಕೂಡ ಕಳಿಸಲಾಗ್ತದೆ. ಮತ್ತು ಇದ್ರ ಜೊತೆಗೆ old question paper ಕೂಡ ಕಳಿಸ್ತಾರೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಮೊದಲಿಗೆ 300 ರೂಪಾಯಿಗಾಗಿ ನೀಡ್ತಾ ಇದ್ರೆ, ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಅದರಲ್ಲಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ನ ನೀಡಲಾಗ್ತದೆ. ಕೇವಲ ನಮ್ಮ ಚಾನಲ್ ವೀಕ್ಷಕರಿಗಾಗಿ 100 ರೂಪಾಯಿಗಾಗಿ ಎಲ್ಲ PDF ನೋಟ್ಸನ್ನು ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ನೀಡಲಾಗ್ತದೆ. ಸ್ನೇಹಿತರೆ, ಇಂಟ್ರೆಸ್ಟ್ ಇರೋರು ಮಾತ್ರ ಮೆಸೇಜ್ ಮಾಡಿ, ಇಂಟ್ರೆಸ್ಟ್ ಇರದೇ ಇದ್ದವರು ಬೇಡ. ಓಕೆ, ಬನ್ನಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡೋಣ. ಸ್ನೇಹಿತರೆ, ಇದೊಂಥರ ಕ್ವಿಜ್ ರೀತಿ ನಡೆಸೋಣ. ಕ್ವಿಜ್ಜಲ್ಲಿ ಯಾವ ರೀತಿ ನೀವು ಆನ್ಸರ್ನ ನೀಡ್ತೀರ ನೋಡಿ, ಅದೇ ರೀತಿ ಆನ್ಸರ್ನ ನೀಡ್ರಿ. ಯಾವುದೇ ಒಂದು ಪ್ರಶ್ನೆನ ಈಗ ನಾವಿಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಂಕವನ್ನು ಯಾವ ದಿನವಾಗಿ ಆಚರಿಸಲಾಗ್ತದೆ ಅಂತ ಕೇಳಿದ್ವಿ ಅಂದ್ರೆ, ನೀವು ಇದಕ್ಕೆ ಸರಿಯಾದ ಉತ್ತರ ಗೊತ್ತಿತ್ತಪ್ಪ ಅಂದ್ರೆ ಕಂಟಿನ್ಯೂ ಆಗಿ ಹಾಕೊಂತ ಹೋಗ್ಬಿಟ್ರಿ. ಎ ಇದ್ರೆ ಎ, ಬಿ ಇದ್ರೆ ಬಿ, ಸಿ ಇದ್ರೆ ಸಿ.
ಕ್ವಶನ್ ನಂಬರ್ ಹಾಕ್ಬೇಕಂತೇನಿಲ್ಲ, ಆನ್ಸರ್ ಎಷ್ಟು ನೀಡಿದ್ರಿ ಅಂತ ತಿಳಿದುಕೊಳ್ಳಲು ನೆಕ್ಸ್ಟ್ ಇಲ್ಲಿ ಉತ್ತರ ಕೂಡ ಹೇಳ್ತೀವಿ, ಅದನ್ನು ತಿಳ್ಕೊಂಡ್ರೆ ಸಾಕ್ರಿ. ಅದು ಎಷ್ಟಾದ್ರೂ ಕಮೆಂಟ್ ಆಗಲಿ ಜಸ್ಟ್ ಏಕ ಕಮೆಂಟ್ ಮಾಡ್ಕೋತವ್ರಿ. ಇಲ್ಲ ನಿಮ್ಮ ಟೈಮ್ ಇತ್ತಪ್ಪ ಅಂದ್ರೆ ಒಂದಿದ್ರೆ ಒಂದಕ್ಕೆ ಎ, ಎರಡಕ್ಕೆ ಬಿ, ಈ ರೀತಿ ಆದರೂ ಕೂಡ ಹಾಕೋಬೋದು ರೀ. ಸ್ನೇಹಿತರೆ, ಹೇಗಿದ್ರೆ ಮೊದಲನೇ ಪ್ರಶ್ನೆ ನೋಡಿದರೆ ಸ್ನೇಹಿತರೆ, ಮೊದಲನೇ ಪ್ರಶ್ನೆ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಯಾವ ದಿನವಾಗಿ ಆಚರಣೆ ಮಾಡಲಾಗ್ತದೆ ಅಂತ ಕೇಳಿರ್ತಾರ. ಸ್ನೇಹಿತರೆ, ಸರಿಯಾದ ಉತ್ತರ ಶಿಕ್ಷಕರ ದಿನಾಚರಣೆಯಾಗಿ ಆಚರಣೆ ಮಾಡ್ತಾರ. ನೆಕ್ಸ್ಟ್ ಪ್ರಶ್ನೆ, ಈಗ ನೀವು ಒಟ್ಟರು ಆನ್ಸರನ್ನು ನೀಡ್ತೀರಂತ ನಾನು ಅನ್ಕೊಂಡಿನಿ. ಭಾರತದ ಸಂವಿಧಾನದ ಅನುಚ್ಛೇದ 157ರ ಪ್ರಕಾರ ರಾಜ್ಯಪಾಲರಾಗಿ ನೇಮಕಗೊಳ್ಳಲು ಒಬ್ಬ ವ್ಯಕ್ತಿಯು ಎಷ್ಟು ವರ್ಷ ವಯಸ್ಸು ಪೂರೈಸಿರಬೇಕು ಅಂತ ಕೇಳಿರ್ತಾರ. ಎಲ್ಲರೂ ಕೂಡ ಹಾಕಿರಂತ ಅನ್ಕೋತೀನಿ. ಎರಡನೇ ಪ್ರಶ್ನೆ ಇದರಲ್ಲಿ ಅಥವಾ ಎರಡನೇ ಇಲ್ಲಪ್ಪ ಅಂದರೆ ಇದರಲ್ಲಿ ಕೊಟ್ಟಿರೋ ಆಪ್ಷನ್ ಇದ್ರೆ ಎ ಇದ್ರೆ ಎ, ಬಿ ಇದ್ರೆ ಬಿ, ಸಿ ಇದ್ರೆ ಸಿ, ಯಾವುದಾದ್ರೂ ಒಂದು ಹಾಕ್ರಿ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ 35 ಆಗಿರ್ತದೆ, option C right answer. Next, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಒಂದು ಸಾಂಪ್ರದಾಯಿಕ ಆಟವಾಗಿದೆ? ಸಾಂಪ್ರದಾಯಿಕ ಆಟ ಆಗೈತೆ ರೀ. ಇದು 2024ರಲ್ಲಿ ಕೇಳಿದ ಪ್ರಶ್ನೆ ರೀ, MTS ಒಳಗೆ ರೀ. ಇವು ಪ್ರತಿಯೊಂದನ್ನು ಕೂಡ ಅಲ್ಲಿಯೇ ಇರ್ತಾವೆ. ನಾವು ಆಲ್ರೆಡಿ ನಮ್ಮ ನೋಟ್ಸ್ ಏನಾದರೂ ತೆಗೆದುಕೊಂಡ್ರೆ ಈ PDF ನೋಟ್ಸನ್ನು ಕೂಡ ಕಳಿಸಲಾಗ್ತದೆ. ಸ್ನೇಹಿತರೆ, ಅತ್ಯಂತ ಕಡಿಮೆ ಬೆಲೆಗೆ ರೀ, ಕೇವಲ 100 ರೂಪಾಯಿದೊಳಗೆ ನಿಮಗೆ ಸಂಪೂರ್ಣ CHSLಗೆ ಮತ್ತು ಅದೇ ರೀತಿ MTSಗೆ ಸಂಬಂಧಿಸಿದಂತೆ ನೋಟ್ಸನ್ನು ಕಳಿಸಲಾಗ್ತದೆ ರೀ. ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ ರೀ, ಫಿಕ್ಸ್ ಕ್ವಶನ್ ಬಂದ ಬರ್ತಾವೆ. ಅದ್ರ ಜೊತೆ old question paper ಕೂಡ ಉಚಿತವಾಗಿ ಕೂಡ ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋರು ಮಾತ್ರ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ. ಅದ್ರ ಜೊತೆಗೆ ಈ PDF ಅನ್ನು ಕೂಡ ಪಡೆದುಕೊಳ್ಳಿ. ಸ್ನೇಹಿತರೆ, ಸರಿಯಾದ ಉತ್ತರ ಇದಕ್ಕೆ ಕಬಡ್ಡಿ, ಆಪ್ಷನ್ ಡಿ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಜಲಿಯನ್ ವಾಲಾಬಾಗ ಯಾವ ನಗರದಲ್ಲಿ ಇದೆ? ಆನ್ಸರನ್ನು ನೀಡಿದರೆ ಅಂತ ಅನ್ಕೋತೀನಿ ಎಲ್ಲರೂ. ಇದಕ್ಕೆ ಸರಿಯಾದ ಉತ್ತರ ಅಮೃತ್ಸರ. ನೆಕ್ಸ್ಟ್, ಈ ಕೆಳಗಿನಗಳಲ್ಲಿ ಯಾವುದು ಭಾರತದಲ್ಲಿ ಬೆಳೆ ಬೆಳೆಯುವ ಋತು ಅಲ್ಲ ಅಂತ ಕೇಳಿರ್ತಾರ. ಇದು ಜಡ್ ಬೇಸಾಯ ರೀ, ಜಡ್ ಅಂತ ಬರ್ತದೆ, ಅದು ಸ್ವಲ್ಪ ಮಿಸ್ಟೇಕ್ ಆಗೈತೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪಂಗ್ ಆಗಿರ್ತದ. ನೀವು ಮುಂಗಾರದಾಗೂ ಬೆಳಿತೀರಿ, ಹಿಂಗಾರ ಒಳಗೂ ಬೆಳಿತೀರಿ, ಅದೇ ಬೇಸಿಗೆಯಲ್ಲಿ ಬೆಳೆದು ಜಡ್ಡು ಬೇಸಾಯ ಅಂತ ಏನಂತಲ್ಲ ಅದರಲ್ಲೂ ಬೆಳಿತೀರಿ. ಹಾಗಿದ್ರೆ ಉಳಿದಿದೆ ಅದು ಪಂಗ್, ಅದು ಗುಂಪಿಗೆ ಸೇರ್ಲಾರ ಪದನೂ ಐತ್ರಿ, ನಿಮ್ಮ ಭಾರತದಲ್ಲಿ ಬೆಳೆಯಲಾರ್ದ ಬೇಸಾಯನೂ ಆಗೈತ್ರಿ. ನಾವು ಪೂರಿಯ ರಥಯಾತ್ರೆ ಉತ್ಸವವನ್ನು ಈ ಕೆಳಗಿನ ಯಾವ ಹಿಂದೂ ದೇವರ ಪವಿತ್ರ ಪ್ರಯಾಣವಾಗಿ ಸಂಭ್ರಮಿಸಲಾಗುತ್ತದ? ಸ್ನೇಹಿತರೆ, ಎಲ್ಲರೂ ಕೂಡ ಆನ್ಸರನ್ನು ನೀಡಿದ್ರಿ ಅಂತ ಅನ್ಕೋತೀನಿ. ಭಗವಾನ್ ಜಗನ್ನಾಥ ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಫೆಬ್ರವರಿ 2024ರಂತೆ ನಿತೀಶ್ ಕುಮಾರ್ ಅವರ ಯಾವ ರಾಜ್ಯಕ್ಕೆ 9ನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾರೆ?
ಆನ್ಸರ್ ನೀಡಿದರೆ ಸ್ನೇಹಿತರೆ, ಸರಿಯಾದ ಉತ್ತರ ಬಿಹಾರ ಆಗಿರ್ತದ. ಇನ್ನು ನೆಕ್ಸ್ಟ್, ಬೊಕಾರೋ, ಬರ್ನ್ಪುರ್, ರೊಕೆಲಾ ಇತ್ಯಾದಿ ಈ ಕೆಳಗಿನ ಯಾವ ಕೈಗಾರಿಕೆಗಳ ಅಭಿವೃದ್ಧಿಗೆ ಹೆಸರುವಾಸಿಯಾಗಿವೆ? ಸ್ನೇಹಿತರೆ, ಸರಿಯಾದ ಉತ್ತರ ಕಬ್ಬಿಣ ಮತ್ತು ಉಕ್ಕು, ಆಪ್ಷನ್ ಡಿ ರೀ. ಒಂದು ಕಡೆ ಒಂದು ಕಡೆ ಬರ್ಕೊಂಡ್ರು ಬರ್ಕೋರಿ. ನಾ ಕಂಟಿನ್ಯೂ ಆಗಿ ಪ್ರತಿನಿತ್ಯ ಕ್ಲಾಸ್ ಮಾಡ್ಬೇಕಂತ ಮಾಡೀವ್ರಿ. ಪ್ರತಿನಿತ್ಯ ನಿಮಗೇನಾದ್ರೂ ಕ್ಲಾಸ್ ಬೇಕಾಗಿತ್ತಂದ್ರೆ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿದ್ರೆ ನಾವು ಪ್ರತಿನಿತ್ಯ ಇದೇ ರೀತಿ GKಗೆ ಸಂಬಂಧಿಸಿದಂತೆ ಕ್ಲಾಸನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ. ನೀವು ಪ್ರತಿಯೊಬ್ಬರು ಕೂಡ ಬೇಕಪ್ಪ ಅನ್ನೋರಿದ್ದಂದ್ರೆ ಅಷ್ಟೇ ಎಸ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಪ್ರಶ್ನೆ, ನಾಗರಿಕನೊಬ್ಬನು ತಾವಿರುವ ಪ್ರದೇಶದ ಸ್ಮಾರಕಗಳನ್ನು ರಕ್ಷಿಸುವಲ್ಲಿ ಸರ್ಕಾರಕ್ಕೆ ಸಹಾಯ ಮಾಡುತ್ತಿದ್ದರೆ ಆತ ಈ ಕೆಳಗಿನ ಯಾವ ಮೂಲಭೂತ ಕರ್ತವ್ಯವನ್ನು ನಿರ್ವಹಿಸಿದ್ದಾನೆ ಅಂತೇಳಿ ಹೇಳ್ತದ. ಕೊಟ್ಟಿರೋ ನಾಲ್ಕರಾಗ ಯಾವ್ದಂತೇಳಿ ಆಪ್ಷನ್ ಮೂಲಕ ತಿಳಿಸಿ. ಆಲ್ರೆಡಿ ನೋಡಿದ್ರೆ ಅನ್ಕೋತೀನಿ ಸ್ನೇಹಿತರೆ. ಸರಿಯಾದ ಉತ್ತರ ಭವ್ಯ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಗೌರವಿಸುವುದು ಮತ್ತು ಕಾಪಾಡೋದು ಇದಕ್ಕೆ ಸರಿಯಾದ ಉತ್ತರ, ಆಪ್ಷನ್ ಬಿ ರೀ. ನೆಕ್ಸ್ಟ್, ಜಲಚಕ್ರದಲ್ಲಿನ ಸಾಗರಗಳು, ಸರೋವರಗಳು ಮತ್ತು ನದಿಗಳಲ್ಲಿ ಇರುವ ದ್ರವರೂಪದ ನೀರು ಸೂರ್ಯನ ಬೆಳಕಿನಲ್ಲಿ ಅನಿಲವಾಗಿ ಪರಿವರ್ತನೆಯಾಗುತ್ತದೆ. ಈ ಹಂತವನ್ನು ಈ ರೀತಿ ಕರೆಯಲಾಗ್ತದ. ಸ್ನೇಹಿತರೆ, ಇದು 7ನೇ ತರಗತಿ ಪುಸ್ತಕದ ವಿಜ್ಞಾನ ಪುಸ್ತಕದಾಗ ಐತ್ರಿ. ಸ್ನೇಹಿತರೆ, ಯಾವುದೇ ಒಂದು ಪರೀಕ್ಷೆಗೆ ನೀವು ಓದಾಕತ್ತೀರಪ್ಪ ಅಂದ್ರೆ 6ನೇ ತರಗತಿಯಿಂದ 7ನೇ, 6ನೇ ತರಗತಿಯಿಂದ 10ನೇ ತರಗತಿವರೆಗೆ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಪುಸ್ತಕಗಳನ್ನ ಓದಿದ್ರಂದ್ರೆ ನಿಮ್ದೆಲ್ಲ ಸಿಲೆಬಸ್ ಆಲ್ಮೋಸ್ಟ್ ಎಲ್ಲ 50% ಕವರ್ ಆದಂಗೆ ರೀ. ಕರೆಕ್ಟ್ ಓದಿದಂದ್ರೆ 90% ಕರೆಕ್ಟ್ ಆದಂಗೆ ರೀ. ಬಟ್ ಎಲ್ಲರೂ ಓದಲ್ಲ, ಓದ್ರಿ, ಅದು ಭಾಳ ಇಂಪಾರ್ಟೆಂಟ್ ಇರ್ತದೆ. ನಿಮಗೇನಾದ್ರೂ ಅವು ನೋಟ್ಸ್ ಬೇಕಂದ್ರೆ ನಾವು ಕೂಡ ಅವನ್ನ ಸ್ವತಃ ರೆಡಿ ಮಾಡಿದ ನೋಟ್ಸ್ ಕೂಡ ಇರ್ತಾವೆ. ಅವು ನಿಮಗೇನಾದರೂ ಬೇಕಂತ ಅವಕ್ಕೂ ಕೂಡ ಮೆಸೇಜ್ ಹಾಕ್ರಿ. ಇಲ್ಲಪ್ಪ ಅಂದ್ರೆ ನೀವು ಬೇಡ ಅಂದ್ರೆ ಬೆಸ್ಟಪ್ಪ ಅಂದ್ರೆ ನಿಮ್ಮ ಸುತ್ತಮುತ್ತ ನಿಮ್ಮ ಕನ್ನಡ ಶಾಲೆ ಹುಡುಗರು ಇರತ್ತಾರೆ ರೀ, ಅವ್ರ ಕಡೆ ತೊಗೊಂಡ್ರಂದ ಅವನ್ನ ನೀವು ನೋಟ್ಸ್ ಮಾಡಿದ್ರೆ ಬೆಸ್ಟ್ ರೀ. ತಿಳಿತಲ್ಲ ಸ್ನೇಹಿತರೆ? ಇದಕ್ಕೆ ಸರಿಯಾದ ಉತ್ತರ ಟಾಪಿಕ್ ಬರ್ದಾರ 10ನೇ ಪ್ರಶ್ನೆ ಸರಿಯಾದ ಬಾಷ್ಪೀಕರಣ ಆಗಿರ್ತದೆ. ನೆಕ್ಸ್ಟ್, ಭಾರತದ ರಾಷ್ಟ್ರಪತಿಯಾಗಿ ಚುನಾಯಿತನಾಗಲು ಈ ಕೆಳಗಿನ ಆಯ್ಕೆಗಳಲ್ಲಿ ಯಾವುದು ಅರ್ಹತೆ ಅಥವಾ ಯೋಗ್ಯತೆ ಅಲ್ಲ? ಅಲ್ಲ ಅಂತ ಐತ್ರಿ, ಐತಿ ಅಂತಲ್ಲ. ಲೋಕಸಭೆ ಸದಸ್ಯರಾಗಿ ಚುನಾಯಿತ ಅರ್ಹತೆ ಹೊಂದಿರಬೇಕು, ಕರೆಕ್ಟ್ ಐತಿ. ಭಾರತೀಯ ನಾಗರಿಕನಾಗಿರಬೇಕು, ಯಾವುದಾದ್ರೂ ಲಾಭದಾಯಕ ಹುದ್ದೆಯನ್ನು ಹೊಂದಿರಬೇಕು, ಇದು ತಪ್ಪು ರೀ. ಕರೆಕ್ಟ್ ಅಲ್ಲ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಇಲ್ಲಿ ತಪ್ಪಾಗಿರ್ಬೋದು, ಬಟ್ ಆದರೆ ಇದಕ್ಕೆ ಸರಿಯಾದ ಉತ್ತರ ಅದು ಐತೆ ಅಂತ ಅನ್ಕೋತೀನಿ ಯಾವ ರೀತಿ ಅಂತೇಳಿ. ನೆಕ್ಸ್ಟ್ 12ನೇ ಪ್ರಶ್ನೆ, ಭೂಮಿಯ ಮೂಲಕ ಸುತ್ತಲೂ ಚಲಿಸಬಹುದಾದ ಭೂಮಿಯೊಳಗಿನ ಈ ಭೂರಚನಾ ಫಲಕಗಳ ಹಠಾತ್ ಚಲನೆಯಿಂದ ಉಂಟಾಗುವ ಕಂಪನವನ್ನು ಈ ತರಂಗವನ್ನು ಈ ರೀತಿ ಕರೆಯಲಾಗ್ತದೆ.
ಸ್ನೇಹಿತರೆ, ಸರಿಯಾದ ಉತ್ತರ ಭೂಕಂಪ ಅಲೆ ಆಗಿರ್ತದ. ನೆಕ್ಸ್ಟ್, ಬಾಂಕ್ರಾ ಮತ್ತು ಗಿದ್ದ ನೃತ್ಯ ಪ್ರಕಾರಗಳು ಭಾರತದ ಯಾವ ರಾಜ್ಯಕ್ಕೆ ಸಂಬಂಧಿಸಿವೆ? ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಡಿ ಪಂಜಾಬ್. ನೆಕ್ಸ್ಟ್ ಪ್ರಶ್ನೆ, ಸಂವಿಧಾನದ ಅಂಗೀಕಾರದೊಂದಿಗೆ ಭಾರತವು ತನ್ನನ್ನು ತಾನು ಸಾರ್ವಭೌಮ ಪ್ರಜಾಪ್ರಭುತ್ವ ಮತ್ತು ಗಣರಾಜ್ಯವೆಂದು ಯಾವಾಗ ಘೋಷಿಸಿತು ಅಂತ ಕೇಳ್ತಾರ. ಸ್ನೇಹಿತರೆ, ಸರಿಯಾದ ಉತ್ತರ 1950 ಜನವರಿ 26ರಂದು. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಹವಾಮಾನದ ಒಂದು ಅಂಶವಲ್ಲ ಅಂತ ಕೇಳ್ತಾರ. ಸ್ನೇಹಿತರೆ, ಸರಿಯಾದ ಉತ್ತರ ಸಸ್ಯಗಳು. ಎಲ್ಲರೂ ಆಪ್ಷನ್ಗೆ ನೀಡಾಕತ್ತೀರ ಅಂತ ಅನ್ಕೋತೀನಿ. ಯಾವ್ದ್ಯಾವ್ದು ಕರೆಕ್ಟ್ ಇದೆ ಅಂತೇಳಿ ನಿಮ್ಗೆ ಗೊತ್ತಿರೋದಷ್ಟೇ ಉತ್ತರಿಸ್ರಿ, ಇಲ್ಲಾಂದ್ರೆ ಟ್ರೈಯಾರ ಮಾಡಿರಿ. ಪ್ರಯತ್ನ ಮಾಡೋದ್ರಿಂದ ಏನು ಕಳ್ಕೋದೇನೂ ಇಲ್ಲಲ್ಲ, ಟ್ರೈ ಅಂತೂ ಮಾಡಿರಿ. ನೆಕ್ಸ್ಟ್, 13ನೇ ಶತಮಾನದಲ್ಲಿ ಕೆಂಪು ಮತ್ತು ಬಫ್ ಮರಳುಗಳಿಂದ ನಿರ್ಮಿಸಲಾದ ಭಾರತದ ಅತ್ಯಂತ ಎತ್ತರದ ಸ್ತಂಭ ಯಾವುದು? ಸರಿಯಾದ ಉತ್ತರ ಕುತುಬ್ ಮಿನಾರ್. ಮೌರ್ಯರ ಕಾಲದ ಭಾರತದಲ್ಲಿ ಸಂಚರಿಸುತ್ತಾ ತಮ್ಮ ಪ್ರಯಾಣವನ್ನು ಅನುಭವ ಆಧರಿಸಿ ಇಂಡಿಕಾ ಮತ್ತು ಎಂಬ ಪುಸ್ತಕವನ್ನು ಈ ಕೆಳಗಿನವರು ಬರೆದಿದ್ದಾರೆ. ಆರನೇ ಪುಸ್ತಕದಾಗ 1ನೇ ಪೇಜ್ನಾಗ ಐತ್ರಿ ಮೆಗಾಸ್ಥಿನಿಸ್ನ ಇಂಡಿಕಾ. ಸರಿಯಾದ ಉತ್ತರ ಕೂಡ ಹೇಳಿದ್ವಿ. ನೆಕ್ಸ್ಟ್, ಭಾರತ ಬಿಟ್ಟು ತೊಲಗಿ ಚಳವಳಿಯನ್ನು ಡ್ಯಾಶ್ ಅವರ ನೇತೃತ್ವದಲ್ಲಿ ಆಚರಣೆ ಅಥವಾ ಪ್ರಾರಂಭನ ಮಾಡಲಾಯಿತು ಅಂತ ಕೇಳ್ತಾರೆ. ಸ್ನೇಹಿತರ, ಸರಿಯಾದ ಉತ್ತರ ಮಹಾತ್ಮ ಗಾಂಧಿ. 10ನೇ ತರಗತಿ ಪುಸ್ತಕದಲ್ಲಿ ಸ್ವಾತಂತ್ರ್ಯ ಹೋರಾಟದ ಎಂಬ ಅದರಾಗೈತ್ರಿ. ನೆಕ್ಸ್ಟ್, ದಾಂಡಿಯಾರಸ್ ಎಂಬುದು ಯಾವ ರಾಜ್ಯದ ಪ್ರಸಿದ್ಧ ನೃತ್ಯ ಪ್ರಕಾರವಾಗಿದೆ? ಇವೇನು ಇದ್ರೊಳಗಿಲ್ರಿ, ಪುಸ್ತಕದಾಗಿಲ್ಲ, ಬಟ್ ಸ್ಟ್ಯಾಟಿಕ್ GK ಒಳಗೆ ನಾವು ಏನು ನೋಟ್ಸ್ ಕೊಡ್ತೀವಲ್ಲ, ಸ್ಟ್ಯಾಟಿಕ್ GK ಒಳಗೆ ಐತ್ರಿ ಇದು. ಸ್ನೇಹಿತರೆ, ಸರಿಯಾದ ಉತ್ತರ ಗುಜರಾತ್. ನೆಕ್ಸ್ಟ್ ಪ್ರಶ್ನೆ, ನಮ್ಮ ಮೌರ್ಯ ರಾಜವಂಶದ ಸ್ಥಾಪಕ ಯಾರು? ಚಂದ್ರಗುಪ್ತ ಮೌರ್ಯ. ಕೆಳಗಿನಗಳಲ್ಲಿ ಯಾವುದು ಧಾರ್ಮಿಕ ಹಬ್ಬವಲ್ಲ ಅಂತ ಕೇಳ್ತಾರೆ. ಧಾರ್ಮಿಕ ಹಬ್ಬವಲ್ಲ, ಇಲ್ಲಿ ಎರಡು ಅದಾವ ರೀ, ಇಲ್ಲಿ ಎರಡು ಅದ ನೋಡ್ರಿ. ಧಾರ್ಮಿಕ ಹಬ್ಬ ಗಾಂಧಿ ಜಯಂತಿ ರೀ, ಧಾರ್ಮಿಕ ಹಬ್ಬ ಅಲ್ರಿ ಅದು. ನಾವು ಆಚರಣೆ ಮಾಡಿದ್ರಿ ಅವ ಸತ್ತ ಮೇಲೆ ಮಹಾತ್ಮ ಅಂತ ಅಭಿವೃದ್ಧಿ ಕೊಟ್ಕೊಂಡಿವ್ರಿ. ನೆಕ್ಸ್ಟ್, ಭಾರತದ ವಿಭಜನೆಯ ಪರಿಣಾಮವಾಗಿ ಈ ಕೆಳಗಿನಗಳಲ್ಲಿ ಯಾವ ದೇಶಗಳು ಜನ್ಮ ತಾಳಿದವು? ಸ್ನೇಹಿತರೆ, ಸರಿಯಾದ ಉತ್ತರ ಭಾರತ ಮತ್ತು ಪಾಕಿಸ್ತಾನ್. ಪಾಕ್ ಗಡಿ ಅದಕ್ಕೆ ಏನಂತಾರಲ್ರಿ, ರ್ಯಾಡ್ ಕ್ಲಿಪ್, ರ್ಯಾಡ್ ಕ್ಲಿಪ್ ರೇಖೆ ಮೂಲಕ ಭಾರತ ಮತ್ತು ಪಾಕಿಸ್ತಾನನ ಗುರುತಿಸಲಾಗ್ತದ. ಈ ಕೆಳಗಿನ 23ನೇ ಪ್ರಶ್ನೆ, ಈ ಕೆಳಗಿನ ಯಾವ ಒಪ್ಪಂದವು ನಾಗರಿಕ ಕಾನೂನುಭಂಗ ಚಳವಳಿಯನ್ನು ಅಮಾನತುಗೊಳಿಸಿತು? ಸ್ವಲ್ಪ ಕಂಟಿನ್ಯೂ ಓದಾಕತ್ತಂತೆ, ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ ರೀ ಓದಾಕ, ತಪ್ಪಾದ್ರೆ ಕ್ಷಮಿಸ್ರಿ. ನಾನು ನಿಮ್ಮ ಆತ್ಮೀಯ ಸಿದ್ದುನ ಇರೋದೇನು ರೀ, ಏನಾದ ಸಣ್ಣ ಪುಟ್ಟ ತಪ್ಪಾದ್ರೆ ಕ್ಷಮಿಸ್ರಿ. ಸ್ನೇಹಿತರೆ, ಸರಿಯಾದ ಉತ್ತರ ಗಾಂಧಿ ಇರ್ವಿನ್ ಒಪ್ಪಂದ. ನೆಕ್ಸ್ಟ್, ಈ ಕೆಳಗಿನ ಯಾವ ನೃತ್ಯ ವಿಭಾಗವನ್ನು ಸಂಗೀತ ನಾಟಕ ಅಕಾಡೆಮಿಯ ಪ್ರಶಸ್ತಿಗೆ ಪರಿಗಣನೆ ಮಾಡಲಾಗುವುದಿಲ್ಲ? ವಿಲಾಸಿನಿ ನಾಟ್ಯಂ.
ನೆಕ್ಸ್ಟ್, ಸುನಾಮಿ ಒಂದು ನೈಸರ್ಗಿಕ ವಿಪತ್ತು ಆಗಿದ್ದು ಈ ಸಾಗರದಲ್ಲಿ ಏರ್ಪಡುತ್ತದೆ. ಸಾಗರದಲ್ಲಿ ಸುನಾಮಿ ಉಂಟಾಗಲು ಕಾರಣವೇನು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸಾಗರದ ಆಳದಲ್ಲಿ ಟೆಕ್ಟಾನಿಕ್ ಪದರಗಳ ರಚನೆ. ನಮ್ಮ ನೋಡ್ಕೊರಿ ಇಲ್ಲಿ ಸರಿಯಾದ ಉತ್ತರ ಸಾಗರದ ಆಳದಲ್ಲಿ ಟೆಕ್ಟಾನಿಕ್ ಪದರಗಳ ರಚನೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಆಯ್ಕೆಯು ಭಾರತದಲ್ಲಿ ಫಸಲು ಋತುವಿನ ಗುಂಪುಗಳಲ್ಲಿ ಒಳಗೊಂಡಿದೆ? ಫಸಲು ರಬಿ, ಖರೀಫ್ ಮತ್ತು ಜಡ್ ಬೇಸಾಯ. ಜೈದ್ ಅಂತಂತ ಬರ್ದದದು. ನೆಕ್ಸ್ಟ್, ಈ ಕೆಳಗಿನಗಳ ಪೈಕಿ ಭಾರತ ಅತ್ಯುನ್ನತ ನ್ಯಾಯ ವಿಭಾಗ ಯಾವುದು? ದೊಡ್ಡದರಿ, ಸರ್ವೋಚ್ಚ ನ್ಯಾಯಾಲಯ ದೊಡ್ಡದರಿ, ಸುಪ್ರೀಂ ಕೋರ್ಟ್ ರೀ. ನೆಕ್ಸ್ಟ್, ಬಾಂಗ್ಲಾದೇಶದ ರಾಜ್ಯಧರ್ಮ ಇಸ್ಲಾಂ, ಪಾಕಿಸ್ತಾನದ ಅದ ರೀ. ನೆಕ್ಸ್ಟ್, ಜನಸಂಖ್ಯೆಯಲ್ಲಿನ ಜೀವಿಗಳ ಸಂಖ್ಯೆಯನ್ನು ವಿಸ್ತೀರ್ಣ ಅಥವಾ ಘನಫಲದ ನಿಯಮಿತ ಮೂಲ ಮಾಪನದಿಂದ ಭಾಗಿಸಿದಾಗ ಡ್ಯಾಶ್ ಎಂದು ಕರೆಯುತ್ತಾರೆ. ಸರಿಯಾದ ಉತ್ತರ ಜನಸಂಖ್ಯೆಯ ಸಾಂದ್ರತೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವರಗಳಲ್ಲಿ ಸೆಪ್ಟೆಂಬರ್ 17, 2023ರಂದು ಭಾರತ ಸರ್ಕಾರ ಪ್ರಾರಂಭಿಸಿದ ವಿಶ್ವಕರ್ಮ ಯೋಜನೆ ಉದ್ದೇಶಿತ ಫಲಾನುಭವಿಗಳು ಯಾರು? ಸ್ನೇಹಿತರೆ, ಇದು ಕರೆಂಟ್ ಅಫೇರ್ಸ್ ಬಂದೈತಿ, ಆದರೂ ಕೂಡ ಒಂದು ಸ್ವಲ್ಪ ನೆನಪಿಟ್ಕೊಂಬಿಡ್ರಿ. ಕರಕುಶಲ ಕರ್ಮಿಗಳಿಗೆ ಇದನ್ನು ಮಾಡಿರ್ತದ. ನೆಕ್ಸ್ಟ್, ಇನ್ನೇನು, ಒಂದು ವೇಳೆ ಒಬ್ಬ ಭಾರತೀಯ ಪ್ರಜೆಗೆ ಆತನ ಜಾತಿಯ ಕಾರಣದಿಂದಾಗಿ ಸಾರ್ವಜನಿಕ ಸ್ಥಳಕ್ಕೆ ಪ್ರವೇಶವನ್ನು ನಿರಾಕರಿಸಿದರೆ ಆತನಿಗೆ ಈ ಕೆಳಗಿನ ಯಾವ ಮೂಲಭೂತ ಹಕ್ಕನ್ನು ನಿರಾಕರಿಸಲಾಗಿದೆ ಅಂತ ಅರ್ಥ? ಸಮಾನತೆಯ ಹಕ್ಕು ಇದಕ್ಕೆ ಸರಿಯಾದ ಉತ್ತರ. ವಿಂಗ್ಸ್ ಆಫ್ ಫೈರ್ ಆತ್ಮಚರಿತ್ರೆಯು ಭಾರತದ ಯಾವ ಗಣ್ಯ ವ್ಯಕ್ತಿಯ ಜೀವನವನ್ನು ವಿವರಿಸುತ್ತದಂತ ಕೇಳ್ತಾರ. ಸ್ನೇಹಿತರೆ, ಸರಿಯಾದ ಉತ್ತರ ಡಾಕ್ಟರ್ ಅಬ್ದುಲ್ ಕಲಾಂ, ಸಾರಿ, ಡಾಕ್ಟರ್ ಅಬ್ದುಲ್ ಕಲಾಂ ಅಂದ್ರೆ ನಡೀತದೆ, APJ Abdul Kalam ಅಂದ್ರೆ ಕೂಡ ನಡೀತದೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಜಾನಪದ ನೃತ್ಯವು ಮಹಾರಾಷ್ಟ್ರ ಮೂಲವಾಗಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಲಾವಣಿ. ನೆಕ್ಸ್ಟ್, ಭಾರತದಲ್ಲಿ ಕಿರು ಹಣಕಾಸು ಸಂಸ್ಥೆಗಳ ಪ್ರಾಥಮಿಕ ಉದ್ದೇಶವೇನು? ಸ್ನೇಹಿತರೆ, ಸರಿಯಾದ ಉತ್ತರ ಕಡಿಮೆ ಆದಾಯ ವ್ಯಕ್ತಿಗಳು ಮತ್ತು ಉದ್ಯಮಿಗಳಿಗೆ ಆರ್ಥಿಕ ನೆರವು ಮತ್ತು ಸೇವೆಗಳನ್ನು ಒದಗಿಸುವುದು. ನೆಕ್ಸ್ಟ್, ಭೋಗಾಲಿ ಬಿಹು ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಡಿ ಅಸ್ಸಾಂ. ಇದೇನ ಏನು ಬ್ಯಾಡ್ರಿ ಇದು, ಯಾಕಪ್ಪ ಅಂದ್ರೆ ಅವು ಕರೆಂಟ್ ಅಫೇರ್ಸ್ಗೆ ಬಂದಿರ್ತಾವೆ. ಇನ್ನು ನೆಕ್ಸ್ಟ್, ಪರಿಸರ ವ್ಯವಸ್ಥೆಯ ಬಹುತೇಕ ಭಾಗಕ್ಕೆ ಶಕ್ತಿಯ ಪ್ರಾಥಮಿಕ ಮೂಲ ಸೂರ್ಯನ ಬೆಳಕು.
ನೆಕ್ಸ್ಟ್ ಪ್ರಶ್ನೆ, ಭಾರತೀಯ ಹವಾಮಾನಶಾಸ್ತ್ರದ ಪ್ರಕಾರ ಈ ಕೆಳಗಿನಗಳಲ್ಲಿ ಯಾವ ಋತುವು ಭಾರತದಲ್ಲಿ ಇರುವುದಿಲ್ಲ? ಸ್ನೇಹಿತರೆ, ಸರಿಯಾದ ಉತ್ತರ ವಿಷುವವಧೀಯ ಋತು. ಇಲ್ಲಿ ತಿಳ್ಕೊಂಬಿಡ್ರಿ, ನೈಋತ್ಯ ಮಾನ್ಸೂನ್ ಮಾರುತ ಇರ್ತದೆ, ಶೀತ ಇರ್ತೈತಿ, ಉಷ್ಣ ಇರ್ತೈತಿ ರೀ, ಬಟ್ ಇದು ಇರಂಗಿಲ್ಲ. ಇದು ತಪ್ಪು. ನಮ್ಮ ಕಡೆ ಯಾವ್ಯಾವ ಇರ್ತಾವ ಅಂತ ಗೊತ್ತಾದ್ರೆ ಇರ್ಲಾರ್ದಂತ ಯಾವ್ದಂತ ಗೊತ್ತಾಗ್ಬಿಡ್ತೈತೆ ರೀ ಅಲ್ಲಿ. ನೆಕ್ಸ್ಟ್, ರಾಷ್ಟ್ರೀಯ ಬಹು ಆಯಾಮದ ಬಡತನ ಸೂಚ್ಯಂಕ 2021ರ ಪ್ರಕಾರ ಈ ಕೆಳಗಿನ ಯಾವ ರಾಜ್ಯಗಳ ಗುಂಪು ಅತ್ಯಂತ ಹೆಚ್ಚು ಬಡತನ ಹೊಂದಿದೆ ಅಂತ ಕೇಳಿದಾರ. ಸ್ನೇಹಿತರೆ, ಬಿಹಾರ, ಉತ್ತರ ಪ್ರದೇಶ, ಜಾರ್ಖಂಡ. ಕರೆಂಟ್ ಅಫೇರ್ಸ್ ಕೂಡ ನೋಡ್ಕೋಬೇಕ್ರಿ. ಒಂದೆರಡು ಪ್ರಶ್ನೆ ಆದರೂ ಬರ್ತಾವ್ರಿ. ಎರಡು ಅಂತ ಏನಿಲ್ಲ, ಒಂದು ಮೂರಿಂದ ನಾಲ್ಕಾದರೂ ಕೂಡ ಬರ್ಬೋದು ರೀ. ಪ್ರಶ್ನೆ ರೀ, ಮಾರ್ಕ್ಸ್ ಹೇಳಕತ್ತಿಲ್ಲ, ಎರಡು ಮೂರು ಪ್ರಶ್ನೆ ಅಂದ್ರೆ ಒಂದು ಪ್ರಶ್ನೆಗೆ 3 ಮಾರ್ಕ್ಸ್ ಇರ್ತದೆ ರೀ. ನೆಕ್ಸ್ಟ್, ಈ ಕೆಳಗಿನ ಯಾವ ನಗರವನ್ನು ಭಾರತದ ಉಕ್ಕಿನ ನಗರ ಎಂದು ಕರೆಯಲಾಗ್ತದ? ಸ್ನೇಹಿತರೆ, ಜಮ್ಶೆಡ್ಪುರ ಆಗಿರ್ತದ. ಸ್ನೇಹಿತರೆ, ಕರೆಂಟ್ ಅಫೇರ್ಸ್ ಕೂಡ ನಮ್ಮ ನೋಟ್ಸನ್ನು ತೆಗೆದುಕೊಂಡ ಅಭ್ಯರ್ಥಿಗಳಿಗೆ ಉಚಿತವಾಗಿ ಹಾಕಲಾಗ್ತದೆ. ನಿಮಗೆ ಗ್ರೂಪನ್ನು ಆ್ಯಡ್ ಮಾಡಿರ್ತದೆ. ಆ ಗ್ರೂಪಲ್ಲಿ ಪ್ರತಿ ತಿಂಗಳದ ಅಥವಾ ಅಲ್ಲಿಕಂದ್ರೆ 1 ಇಯರ್ ಕರೆಂಟ್ ಅಫೇರ್ಸ್ ಒಮ್ಮೆ ಹಾಕಿರ್ತೀವಿ ರೀ. ಆಲ್ರೆಡಿಗೆ 2024ರದ ಆಲ್ರೆಡಿ ತೆಗೆದುಕೊಂಡ್ರಿ ನೋಡಿರ್ಬೋದು ನೀವು. ಯಾರ್ಯಾರೆಲ್ಲ ನಮ್ಮ ಕಡೆ ನೋಟ್ಸನ್ನು ತೆಗೆದುಕೊಂಡ್ರು ಅಂಥ ಅಭ್ಯರ್ಥಿಗೆ ಆಲ್ರೆಡಿ ನೀಡಲಾಗಿತ್ತು ರೀ. ಇನ್ನು ನೆಕ್ಸ್ಟ್, ಜನವರಿ 2023ರಲ್ಲಿ 9ನೇ ಬಾರಿಗೆ ಬಿಹಾರದ ಮುಖ್ಯಮಂತ್ರಿ, ಇದು ರಿಪೀಟ್ ಆಗೈತೆ ರೀ, ನಿತೀಶ್ ಕುಮಾರ್. ನೆಕ್ಸ್ಟ್, 1983 ಕ್ರಿಕೆಟ್ನ ವಿಶ್ವಕಪ್ ಪಂದ್ಯಾವಳಿ ಈ ಕೆಳಗಿನ ಪೈಕಿ ಯಾರು ಭಾರತೀಯ ತಂಡದ ನಾಯಕರಾಗಿದ್ರಿ? ನಮ್ದು 1983ರಾಗ ಏನು ಕ್ರಿಕೆಟ್ ವರ್ಲ್ಡ್ ಕಪ್ ಗೆತ್ತಲ್ರಿ, ಆವಾಗ ಯಾರು ಭಾರತೀಯ ಟೀಮಿಂದ ಕ್ಯಾಪ್ಟನ್ ಆಗಿದ್ರಂತ ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ಆನ್ಸರ್ ಹೇಳಂಗಿಲ್ಲ ರೀ, ನೀವೇ ಹೇಳಬೇಕು. ಸರಿಯಾದ ಉತ್ತರ ಇದು ಎಷ್ಟನೇ ಪ್ರಶ್ನೆ? 42ನೇ ಪ್ರಶ್ನೆಗೆ 2 ABCD ಯಾವ್ದು ಹಾಕ್ತೀರಿ ನೋಡ್ರಿ. ಇಲ್ಲ ಐತ್ರಿ. ಒಂದನೇದು A Sachin Tendulkar, B Kapil Dev, C Sandeep Patil, Mohinder Amarnath. 43ನೇ ಪ್ರಶ್ನೆ, ನಿಮ್ಗೆ ಆ ಪ್ರಶ್ನೆ ನೋಡೋಕೆ ಹೋಗಿ ಇದರ ಆನ್ಸರ್ ಗೊತ್ತಾಯ್ತು ನೋಡ್ರಿ. 2011ರ ಭಾರತ ಜನಗಣತಿಯ ಪ್ರಕಾರ ಭಾರತದಲ್ಲಿ ಅತ್ಯಂತ ದೊಡ್ಡ ಧಾರ್ಮಿಕ ಸಮುದಾಯ ಹಿಂದೂಗಳು. ನೆಕ್ಸ್ಟ್ ಪ್ರಶ್ನೆ, ಭೂಮಿಯ ಮೇಲಿನ ಪರಿಸರ ವ್ಯವಸ್ಥೆಯಲ್ಲಿ ಹೆಚ್ಚಿನದಕ್ಕೆ ಶಕ್ತಿಯ ಪ್ರಾಥಮಿಕ ಮೂಲ ಸೂರ್ಯನ ಬೆಳಕು. ನೆಕ್ಸ್ಟ್ ಪ್ರಶ್ನೆ, ತೀವ್ರ ಬಡತನದಲ್ಲಿ ಬೆಳೆಯುತ್ತಿರುವ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕುಂಠಿತ ಬೆಳವಣಿಗೆ ಯಾವುದರ ಖಚಿತ ಸಂಕೇತವಾಗಿದೆ ಅಂದ್ರೆ ಅಪೌಷ್ಟಿಕತೆ. ನೆಕ್ಸ್ಟ್, ಸೂರ್ಯನ ಬೆಳಕನ್ನು ಬಳಸಿಕೊಂಡು ವಿಟಮಿನ್ ಡಿ ಯಾವುದರ ಮೂಲಕ ಪಡೆಯುತ್ತೇವೆ? ಚರ್ಮದ ಮೂಲಕ. ನೆಕ್ಸ್ಟ್, ಒಂದು ವೇಳೆ ಸರ್ವ್ ಮಾಡುವ ಆಟಗಾರ, ಇಂಥವು ಪ್ರಶ್ನೆ ಭಾಳ ಕನ್ಫ್ಯೂಸ್ ಹಿಡಿತಾವ್ರಿ, ಟೈಮರ ಕಮ್ಮಿ ಇರ್ತೈತಿ, ಆದರೂ ಕೂಡ ಫೇಸ್ ಮಾಡಬೇಕ್ರಿ. ನಿಮ್ಮದು ಸೆಕ್ಷನ್ 2 ಒಳಗೆ ರೀ 50 ಪ್ರಶ್ನೆ ರೀ, 45 ನಿಮಿಷ ಪಟ ಪಟ ಓದ್ಬೇಕ್ರಿ, ಪಟ ಪಟ ಬರಿಬೇಕು. ನಿಮ್ಗೆಲ್ಲ ಪ್ರಶ್ನೆ ಗೊತ್ತಿದ್ರು ನೀವು ಅಲ್ಲಿ ಉತ್ತರಿಸಿ ಬರ್ಲಿಕ್ಕಂದ್ರೆ ವೇಸ್ಟ ರೀ.
ಇದು ಇಂಪಾರ್ಟೆಂಟ್, ನಿಮ್ಗೆ ಓದೋಕೆ ಕಲ್ಕೋರಿ, ದಿವಸ ಪ್ರಾಕ್ಟೀಸ್ ಮಾಡಿರಿ, ಸ್ಪೀಡ್ ಓದಕ್ಕೆ ಕಲ್ಕೋರಿ. ಒಂದು ವೇಳೆ ಸರ್ವ್ ಮಾಡುವ ಆಟಗಾರನು ಒಂದು ಸರಿಯಾದ ಸರ್ವ್ ಮಾಡಿದರೆ ಅವ ಮತ್ತು ಚೆಂಡನ್ನು ಸ್ವೀಕರಿಸುವ ಚೆಂಡನ್ನು ಹಿಂದಿರುಗಿಸಲು ವಿಫಲವಾದ, ಅಥವಾ ಕರೆಕ್ಟ್ ಮಾಡ್ಯಾನ ಅವ, ಬಾಲ್ ಹೊಡೆದ ಮೇಲೆ ಅವ ಅದನ್ನು ಕೆಡಿಸ್ಯಾನ ಅಥವಾ ಬಿಟ್ಟಾನ ಅಂತ ತಿಳ್ಕೊರಿ, ಅದನ್ನು ಏಸ್ ಅಂತ ಕರೀತಾರೆ. ಮತ್ತು ಆಗ ಸರ್ವ್ ಮಾಡಿದನು ಒಂದು ಪಾಯಿಂಟನ್ನು ಪಡಿತಾನಂದ್ರೆ ಅದು ಯಾವ ಗೇಮ್ನ್ಯಾಗ ಹಿಂಗೈತಿ ಅಂತ ಕೇಳ್ತಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಟೆನ್ನಿಸ್ ಆಗಿರ್ತದ. ಏಡ್ಸ್ ರೋಗಕ್ಕೆ ಕಾರಣವಾಗೋ ವೈರಸ್ HIV. Next, ಪ್ರತಿ ವರ್ಷ ಗಣರಾಜ್ಯೋತ್ಸವದ ಪೆರೇಡನ್ನು ಈ ಕೆಳಗಿನ ಯಾವ ನಗರ ಕರ್ತವ್ಯ ಪಥದಲ್ಲಿ ಆಯೋಜಿಸಲಾಗ್ತದೆ? ನವದೆಹಲಿ. ನೆಕ್ಸ್ಟ್ ಅಥವಾ ಕೊನೆಯ ಪ್ರಶ್ನೆ, ಈ ಕೆಳಗಿನವರುಗಳಲ್ಲಿ ಯಾರು 1930ರಲ್ಲಿ ಉಪ್ಪಿನ ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿದರು? ಇದೊಂದು ಪ್ಲೀಸ್ ರೀ ಕಮೆಂಟ್. ಅಯ್ಯೋ, ಉತ್ತರನ ಕೊಟ್ಬಿಟ್ಟಿವ್ರಿ, ಹೋಲ್ರಿ. ಕರೆಕ್ಟ್ ಉತ್ತರ ಮಹಾತ್ಮ ಗಾಂಧಿ ಆಗಿರ್ತದ. ಸ್ನೇಹಿತರೆ, ಇದುವರೆಗೆ ನಾವು ಇವತ್ತು 50 ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ವಿ. ಇವು 2024ರಲ್ಲಿ ಬಂದ ಪ್ರಶ್ನೆಗಳು MTS ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದ್ರಿ. ಸ್ನೇಹಿತರೆ, ನಮ್ಮ ನೋಟ್ಸನ್ನು ತೆಗೆದುಕೊಂಡ ಅಭ್ಯರ್ಥಿಗಳು ಇದನ್ನು ಕೂಡ ಉಚಿತವಾಗಿ ಕಳಿಸ್ತದ, old question paper ಕೂಡ. ಸ್ನೇಹಿತರೆ, ಯಾರಿಗಾದರೂ RRB group D ಆಗಿರ್ಬೋದು, ಅದೇ ರೀತಿ SSC MTS ಮತ್ತು ಹವಾಲ್ದಾರ್ ಅಂದ್ರೆ ಒಂದು, ಅದೇ ರೀತಿ CHSLಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ MTS ನೋಟ್ಸ್ಗಳನ್ನ 100 ರೂಪಾಯಿಗೆ ನೀಡಾಕತ್ತೀವಿ ರೀ, 200 ರೂಪಾಯಿಗಾಗಿ ನೀಡಾಕತ್ತಿದ್ವಿ ಮೊದಲಿಗೆ. ಒಂದಿಷ್ಟು ಅಭ್ಯರ್ಥಿಗಳು 100 ರೂಪಾಯಿಗೆ ನೀಡಿರಿ, ಸಾಕಷ್ಟು ಅಭ್ಯರ್ಥಿಗಳಿಗೆ ಯೂಸ್ ಆಗ್ತದೆ ಅನ್ನೋ ಕಾರಣಕ್ಕಾಗಿ 100 ರೂಪಾಯಿಗಾಗಿ ನೀಡಾಕತ್ತೀವಿ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಈ ನಂಬರ್ಗೆ ಮೆಸೇಜ್ ಮಾಡಿರಿ. ಎಲ್ಲ ಸಿಲೆಬಸ್ ನೋಟ್ಸ್ ರೀ. ನಿಮಗೆ GKಯಲ್ಲಿ ಇಂಗ್ಲೀಷ್ ಗ್ರಾಮರ್ ಮೇನ್ ರೀ. ಸಂಪೂರ್ಣವಾಗಿ 100% ಸಿಲೆಬಸ್ ಕವರ್ ಆಗಿದ್ದು GK ಮತ್ತು ನಿಮಗೆ ಇಂಗ್ಲೀಷ್ ಗ್ರಾಮರ್ ಸಿಗ್ತದೆ. ಇಂಟ್ರೆಸ್ಟ್ ಇರೋರು ಮಾತ್ರ ಮೆಸೇಜನ್ನು ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ಫಸ್ಟಿಗೆ ಆದಷ್ಟು ಯಾರೆಲ್ಲ ಸ್ಟಡಿ ಮಾಡಕತ್ತೀರಿ, 6ನೇ ತರಗತಿ ಅಂದ್ರೆ 10ನೇ ತರಗತಿ ಪುಸ್ತಕಗಳನ್ನ ಕಲೆಕ್ಟ್ ಮಾಡ್ಕೊಂಡು ಓದ್ರಿ. ಇಲ್ಲ ಅಂದ್ರೆ ನಮ್ಮ ಕಡೆ ನೋಟ್ಸ್ ಅದ, ನೋಟ್ಸನ್ನು ತೆಗೆದುಕೊಂಡು ಹೋಗಕ್ಕೆ ಆಗಲಿಲ್ಲಪ್ಪ ಅಂದ್ರೆ ಬುಕ್ಸ್ ಓದೋದು ಬೆಸ್ಟ್ ರೀ. ತೀತಲ ಇವು ನೋಟ್ಸ್ ಕೂಡ ಇರ್ತಾವೆ. ಯಾರಿಗಾದರೂ ಬೇಕಾದ್ರೆ ಅವನು ಕೂಡ ನೀವು ಕೇಳಿ ಕೂಡ ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.